ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರಾದ ನಾರಾಯಣನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರು ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಹೆಬ್ಬಾಳ ಮಂಡಲದ ಅಧ್ಯಕ್ಷರಾದಂತಹ ಅಜಯ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರು ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಭಾಗದ ಎಲ್ಲ ಬಿಜೆಪಿ ಮುಖಂಡರಿಗೂ, ವಿಶೇಷವಾಗಿ ಈ ಕಾರ್ಯಕ್ರಮದ ರೂವಾರಿಗಳಾಗಿರುವಂತಹ ಎಲ್ಲ ಪ್ರೀತಿಯ ಪೌರ ಕಾರ್ಮಿಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ, ಈಗ ಹಾಗೂ ಈ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂತಹ ಬೆಂಗಳೂರು ನಗರದ ವಿಶೇಷ ಆಹ್ವಾನಿತರಾಗಿರುವಂತಹ ಮುರಳಿಯಣ್ಣನವರಿಗೂ ಹಾಗೂ ಈ ಒಂದು ಭಾಗದ ಮುಖಂಡರಾಗಿರುವಂತಹ ಕಾರ್ಮಿಕ ಸದಾನಂದ ಗೌಡರು ಸಾಹೇಬರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ಆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತಹ ಯಡಿಯೂರಪ್ಪ ಸಾಹೇಬರು ಮಾತಾಡ್ಬೇಕಾಗಿ ಅವರಲ್ಲಿ ಮನವಿ. ಸದಾನಂದ ಗೌಡ ಸಾಹೇಬರು ಮಾತಾಡ್ಬೇಕಾಗಿ ವಿನಂತಿಯನ್ನ ಮಾಡ್ತೀನಿ.
ಪ್ರಾಯಶಃ ಸನ್ಮಾನ್ಯ ಯಡಿಯೂರಪ್ಪರು ಇವತ್ತು ನಮ್ಮ ಜೊತೆಗಿರುವಂಥದ್ದನ್ನು ನೋಡಿದರೆ ಆ ಮೋದಿಯವರ ಒಂದು ಭಾವನೆಗಳನ್ನು ಈ ಪ್ರಾಯದಲ್ಲಿ ಕೂಡ ಹೇಗೆ ಜನಸಾಮಾನ್ಯರಿಗೆ ತಲುಪಿಸ್ತೇವೆ ಅಂತ ಹೇಳೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮ್ಮೆಲ್ಲರ ಕಿರಿಯರಾದಂಥ ಯಡಿಯೂರಪ್ಪನವರೇ, ಜಿಲ್ಲಾಧ್ಯಕ್ಷರೇ, ಈ ಭಾಗದ ಎಲ್ಲ ಪ್ರಮುಖರೇ, ಜಗದೀಶ್ರಿಂದ ಹಿಡಿದು ನಾರಾಯಣರಿಂದ ಹಿಡಿದು ಅಜಯರಿಂದ ಹಿಡಿದು ಎಲ್ಲ ನಮ್ಮ ಪಕ್ಷದ ಪ್ರಮುಖರೇ, ನನ್ನೆಲ್ಲ ಪ್ರೀತಿಯ ಬಂಧುಗಳು, ಪ್ರಾಯಶಃ ಹುಟ್ಟುಹಬ್ಬದ ಆಚರಣೆ ಅಂತ ಹೇಳಿದರೆ ಅದೊಂದು ಭರ್ಜರಿ ಕೆಲವು ವ್ಯಕ್ತಿಗಳಿಗೆ ಪ್ರಚಾರಕ್ಕಾಗಿರುವಂಥದ್ದು. ಆದರೆ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಆಚರಣೆ ಅವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ನಮ್ಮ ತತ್ವ ಆದರ್ಶಗಳನ್ನು ಕಟ್ಟ ಕಡೆ ಮನುಷ್ಯನಿಗೆ ತಲುಪಿಸುವಂಥ ದಿನವಾಗಿತ್ತು ಇವತ್ತಿನ. ದೇಶ ಪ್ರಥಮ ಅಂತ ಹೇಳುವಂಥ ಶಬ್ದಕ್ಕೆ ಅರ್ಥ ಕೊಡಬೇಕಾದ್ರೆ ದೇಶದ ಪ್ರಧಾನಮಂತ್ರಿ ಕೂಡ ಈ ದೇಶದ ಪ್ರಧಾನ ಸೇವಕನಾಗಿ ಕೆಲಸ ಮಾಡಬೇಕು ಅಂತ ಹೇಳುವಂಥ ಅವರ ಭಾವನೆ ಅದೇ ರೀತಿಯಲ್ಲಿ ಇವತ್ತು ನಡೀತಾ ಇರುವಂಥ ಆಚರಣೆ. ಪ್ರಾಯಶಃ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಎಲ್ಲ ಪೌರ ಕಾರ್ಮಿಕರು ಇಲ್ಲಿದ್ದಾರೆ. ನೀವಿದ್ರೆ ನಾವಿದ್ದೀವಿ, ನೀವಿದ್ರೆ ನಮ್ಮ ಆರೋಗ್ಯ ಇದೆ, ನೀವೆಲ್ಲ ಸೇರಿಕೊಂಡು ನಮ್ಮನ್ನೆಲ್ಲ ಚೆನ್ನಾಗಿದ್ರೆ ನಾನು ನಾವು ಚೆನ್ನಾಗಿರೋದು. ಇಡೀ ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲಿ ಅದೇ ಇವತ್ತಿರುವಂಥದ್ದು. ಈ ದೇಶದ ಸ್ವಚ್ಛತಾ ಅಭಿಯಾನ ಅದು ಕೇವಲ ಯಾವುದೋ ಒಂದು ಭಾಗಕ್ಕೆ ಸೀಮಿತ ಅಲ್ಲ. ಸೇರಿಕೊಂಡ್ರೆ ತುಂಬಾ ಚೆನ್ನಾಗಿ ಆಗುತ್ತೆ.
ಲೋಗೋ ಇಟ್ಬಿಡೆ ಮೇಲೆ ಬಿಡಿ, ಎತ್ಕೊಳ್ಳೋಣ.
ಅವರ ಕೆಲಸಕ್ಕಿಂತ ಉತ್ತಮ ಸಾಮಾನ್ಯ ಪ್ರಜೆಗಳು ಇವತ್ತು ಗೌರವದಿಂದ ಬದುಕಲಿಕ್ಕೆ ಸಾಧ್ಯತೆ ಆಗಿದೆ. ಈ ರೀತಿ ಎಲ್ಲ ವಿಚಾರಗಳಲ್ಲಿ ಕೂಡ ತಾನು ತನ್ನ ಕೆಲಸ ಅದಕ್ಕೆ ಒತ್ತು ಕೊಡುವಂಥ ಕೆಲಸ ಇವತ್ತು ನಡಿಬೇಕು ಅಂತಾದ್ರೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ನರೇಂದ್ರ ಮೋದಿ ಅವರ ಸಂದೇಶಗಳನ್ನು ಪ್ರತಿ ಮನೆ ಮನೆಗೂ ತಲುಪಿಸುವಂತ ಕೆಲಸ ಆಗಬೇಕು. ದೇಶ ಕಟ್ಟುವ ಮೋದಿಯವರು ಒಂದು ಮಾತೃಮಂಡಲದಿಂದ ಈ ದೇಶವನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ. ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಪ್ರಜೆ ಕೂಡ ನಾನು ಪ್ರಧಾನಮಂತ್ರಿಯಾಗಿ ಒಂದು ಹೆಜ್ಜೆ ಇಟ್ಟರೆ ಈ ದೇಶದ ನೂರ ನಲವತ್ತು ಕೋಟಿ ಜನ ಕೂಡ ಒಂದೊಂದು ಹೆಜ್ಜೆ ಇಟ್ಟರೆ ಒಂದೇ ಹೆಜ್ಜೆ ನೂರ ನಲವತ್ತು ಕೋಟಿ ಹೆಜ್ಜೆಯಾಗಿ ಪರಿವರ್ತನೆ ಆಗುತ್ತೆ. ಭಾರತ ಜಗತ್ತಿನ ಯಶಸ್ವಿ ರಾಷ್ಟ್ರಗಳಲ್ಲಿ ಒಂದಾಗುತ್ತೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಅದೇ ರೀತಿ ಇವತ್ತು ಆರ್ಥಿಕ ವ್ಯವಸ್ಥೆಗಳಿರ್ಬೋದು, ಸಾಮಾಜಿಕ ಭದ್ರತೆಗಳಿರ್ಬೋದು, ಸರ್ವ ಜನರಿಗೆ ಬೇಕಾದಂಥ ಸೌಲಭ್ಯಗಳಿರ್ಬೋದು, ರಾಷ್ಟ್ರೀಯ ವಿಚಾರಧಾರೆಗಳಿರ್ಬೋದು, ಇದೆಲ್ಲದರಲ್ಲಿ ಕೂಡ ನಾವು ಇವತ್ತು ಮುಂಚೂಣಿಗೆ ಹೋಗುವಂಥ ವಿಚಾರವನ್ನು ನಾವು ಕೂಡ ಈ ನರೇಂದ್ರ ಮೋದಿಯವರ ಜನ್ಮದಿನದಂದು ನಾವು ಕೂಡ ಒಬ್ಬ ದೇಶದ ಉತ್ತಮ ಸತ್ಪ್ರಜೆಯ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತ ಹೇಳುವಂಥ ಮಾತನ್ನು ಮಾತ್ರ ಹೇಳಿ ಮತ್ತೊಮ್ಮೆ ನನ್ನೆಲ್ಲ ಪೌರ.
ನರೇಂದ್ರ ಮೋದಿಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಸೇರ ಮಾಡಿ ಸೇರೋಕ್ಕೋಸ್ಕರ ನಾವೆಲ್ಲ ಸೇರಿದ್ದೇವೆ. ಮೋದಿಜಿಯವರ ವ್ಯಕ್ತಿತ್ವ, ನಾಯಕತ್ವ ಮತ್ತು ದೂರದೃಷ್ಟಿ ಕೇವಲ ಭಾರತೀಯರಿಗೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಆದರ್ಶವಾಗಿದೆ. ಪ್ರಧಾನಿ ಮೋದಿಜಿಯವರ ಜನ್ಮದಿನವನ್ನು ವೈಯಕ್ತಿಕ ಸಂಭ್ರಮವಾಗಿ ವ್ಯಕ್ತಿತ್ವದ ಪ್ರತಿಬಿಂಬ ಎಂದರೆ ತಪ್ಪಾಗಲಿಕ್ಕಿಲ್ಲ. ಒಬ್ಬ ನಾಯಕನ ಜನ್ಮದಿನ ಕೋಟ್ಯಾಂತರ ಭಾರತೀಯರಿಗೆ ಒಂದು ರಾಷ್ಟ್ರೀಯ ಸೇವೆಯ ಸಂಕಲ್ಪವಾಗಿ ಪರಿವರ್ತನೆಗೊಂಡಿರುವಂಥದ್ದು ಶ್ಲಾಘನೀಯ ಮಾತ್ರವಲ್ಲ, ಅಭೂತಪೂರ್ವವಾದಂಥದ್ದು. ಇಡೀ ದೇಶಾದ್ಯಂತ ನಮ್ಮ ಪಕ್ಷದ ಕೋಟ್ಯಾಂತರ ಕಾರ್ಯಕರ್ತರು, ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ಮೋದಿಜಿಯವರ ಜನ್ಮದಿನದಂದು ಹೆಮ್ಮೆ ಸಂಭ್ರಮಗಳಿಂದ ರಕ್ತದಾನ, ಸ್ವಚ್ಛತಾ ಅಭಿಯಾನ, ಬಡವರಿಗೆ ಸಹಾಯ, ಪರಿಸರ ಸಂಸ್ ಸಂರಕ್ಷಣೆಯಂಥ ಸಾರ್ಥಕ ಸೇವಾ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿಜಿಯವರು ತಮ್ಮನ್ನು ತಾವು ಪ್ರಧಾನ ಸೇವಕ ಅಂತ ಕರೆಸ್ಕೊಳ್ತಾರೆ. ಅಧಿಕಾರವನ್ನ ಸ್ಥಾನಮಾನ ಎಂದು ಪರಿಗಣಿಸದೆ ಸೇವೆಯ ಸಾಧನ ಎಂದು ತೋರಿಸಿಕೊಟ್ಟಿದ್ದಾರೆ. ಆರೋಗ್ಯವಂತರಾಗಿ ಇನ್ನೂ ಸುದೀರ್ಘ ಕಾಲ ದೇಶ ಸೇವೆ ನಡೆಸುತ್ತಾ ಭಾರತವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಶಕ್ತಿಯನ್ನು ಪಡೆಯಲಿ ಎಂದು ಹಾರೈಸೋಣ. ಪಕ್ಷದ ಕಾರ್ಯಕರ್ತರ ಸೇವಾ ಕಾರ್ಯಗಳಿಗೆ ಮತ್ತು ಬದ್ಧತೆಗೆ ನನ್ನ ಅಭಿನಂದನೆಗಳು. My heartfelt birthday wishes to our Honorable Prime Minister Shri Narendra Modi ji. Modi ji personality, leadership and vision are an inspiration not only for Indians but for the entire world. It is appropriate that we celebrate Modi ji's birthday as Seva Divas. The birthday celebrations of our leader is the crores of Indians is truly commendable and unprecedented.
Ama
To see millions of our Karyakartas across the country celebrating today with acts of service like blood donation, cleanliness drives, and helping the needy.